ಆ ಸುಂದರಿಯ ಒಂದು ಸ್ಮೈಲ್ಗೆ ಅಂಕಲ್ ಕ್ಲೀನ್ ಬೋಲ್ಡ್ ಆಗಿದ್ದ. ಜಾಲಿ ಜಾಲಿ ಅಂತ ಬ್ಯೂಟಿಯ ಸ್ಕೂಟಿ ಫಾಲೋ ಮಾಡ್ಕೊಂಡು ಆಕೆಯ ಮನೆ ಸೇರಿದ್ದ ಆ ಅಂಕಲ್. ಇನ್ನೇನು ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನುವಷ್ಟರಲ್ಲಿ ಎಂಟ್ರಿ ಕೊಟ್ಟ ಗ್ಯಾಂಗ್ ಅಂಕಲ್ ಜೇಬಿಗೆ ಕತ್ತರಿ ಹಾಕಿತ್ತು. ಹಾಗಾದ್ರೆ ಏನಿದು ಅಂಕಲ್ ಸುಂದರಿ ಸ್ಟೋರಿ ಅಂತೀರಾ? ತೋರಿಸ್ತೀವಿ ನೋಡಿ ವೀಕ್ಷಕರೇ. ಈಕೆಯ ಹೆಸರು ನಯನ. ವಯಸ್ಸು ಜಸ್ಟ್ 21 ವರ್ಷ. ಮುದ್ದಾಗಿ ಕಾಣುವ ಈಕೆಯನ್ನು ಕಂಡ್ರೆ ಎಂತವರು ಬೆರಗಾಗುತ್ತಾರೆ. ಅಂತೆಯೇ ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದ 57 ವರ್ಷದ ಅಂಕಲ್ ಈಕೆಯ ಬುಟ್ಟಿಗೆ ಬಿದ್ದಿದ್ದ. ಒಂದು ವರ್ಷದಿಂದ ಇಬ್ಬರ ನಡುವೆ ಡಿಂಗ್ ಡಾಂಗ್ ಶುರುವಾಗಿತ್ತು. ನಯನ ಬೇಕು ಎಂದಾಗೆಲ್ಲ ತುಂಟ ಅಂಕಲ್ 5-10 ಸಾವಿರ ಹಣ ಕೊಟ್ಟಿದ್ದ. ಇದನ್ನೇ ಬಂಡವಾಳ ಮಾಡಿಕೊಂಡ ಈ ಐನಾತಿ ಸಖತ್ ಪ್ಲಾನ್ ಮಾಡಿ ಮನೆಗೆ ಕರೆದಿದ್ದಾಳೆ. ಬ್ಯೂಟಿಯ ಸ್ಕೂಟಿ ಫಾಲೋ ಮಾಡಿಕೊಂಡು ಹೋದ ಅಂಕಲ್ ಆಕೆಯ ಮನೆಯ ಸೇರಿದ್ದ. ಆಮೇಲೆ ಅಲ್ಲಿ ನಡೆದಿದ್ದೆ ಅಂಕಲ್ ಯಾಮಾರಿಸೋ ಕೆಲಸ. ಹೌದು, ಕಳೆದ 9ನೇ ತಾರೀಖು ಅಂಕಲ್ ಸುಂದರಿ ಮನೆಗೆ ಎಂಟ್ರಿ ಕೊಟ್ಟು ಒಳಗಡೆ ಕೂತಿದ್ದಾನೆ. ಇನ್ನೇನು ಪಲ್ಲಂಗದಾಟ ಶುರು ಮಾಡ್ಕೋಬೇಕು, ಅಷ್ಟರೊಳಗೆ ಒಂದು ಟೀಮ್ ಎಂಟ್ರಿ ಕೊಟ್ಟಿತ್ತು. ಮನೆಯ ಒಳಗಡೆ ವೇಶ್ಯಾವಾಟಿಕೆ ನಡೆಸುತ್ತಿದ್ದೀರಾ, ನಮಗೆ ಮಾಹಿತಿ ಬಂದಿದೆ, ನಾವು ಕ್ರೈಮ್ ಪೊಲೀಸರು ಅಂತ ಹೆದರಿಸಿದ್ದಾರೆ. ಇದರಿಂದ ಪತರುಗುಟ್ಟಿದ್ದ ಅಂಕಲ್ನ ಬಟ್ಟೆ ಬಿಚ್ಚಿಸಿ ಹಲ್ಲೆ ಮಾಡಿ ಫೋಟೋ ತೆಗೆದುಕೊಂಡು 2 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. ಮೈಮೇಲಿದ್ದ ಚಿನ್ನಾಭರಣ ಕಿತ್ತುಕೊಂಡು ಫೋನ್ ಪೇ ಮೂಲಕ 26,000 ಹಣ ಹಾಕಿಸಿಕೊಂಡು ಬಿಟ್ಟು ಕಳುಹಿಸಿದ್ದಾರೆ. ಇನ್ನು ಅಂಕಲ್ ಹಣ, ಚಿನ್ನ ಕಳೆದುಕೊಂಡು ಕಂಗಾಲಾಗಿದ್ದ. ಆತನಿಗೆ ನಕಲಿ ಪೊಲೀಸರು ಅಂತ ಅನುಮಾನ ಬಂದಿತ್ತು. ಹೀಗಾಗಿ ಪೊಲೀಸರಿಗೆ ದೂರು ಕೊಡೋಣ ಬಾ ಅಂತ ನಯನಾಗೆ ಕರೆದಿದ್ದ. ಆದರೆ ಹೊಸ ವರಸೆ ತೆಗೆದ ಈ ಚಾಲಾಕಿ ನಯನ ನಿಮ್ಮ ಮನೆ ಹತ್ತಿರ ಮಗುವನ್ನು ಕರೆದುಕೊಂಡು ಬಂದು ಗಲಾಟೆ ಮಾಡ್ತೇನೆ ಎಂದು ಬೆದರಿಕೆ ಹಾಕಿದ್ದಾಳೆ. ಆಗ ಅಂಕಲ್ ಸೀದಾ ಹೋಗಿ ಬ್ಯಾಡರಹಳ್ಳಿ ಠಾಣೆಗೆ ದೂರು ನೀಡಿದ್ದಾರೆ. ತನಿಖೆ ಕೈಗೊಂಡ ಪೊಲೀಸರು ಸುಲಿಗೆ ಗ್ಯಾಂಗ್ನ ಸಂತೋಷ್, ಅಜಯ್, ಜಯರಾಜ್ ಬಂಧಿಸಿದ್ದಾರೆ. ಎಸ್ಕೇಪ್ ಆಗಿರುವ ನಯನಗಾಗಿ ಪೊಲೀಸರ ಹುಡುಕಾಟ ಶುರುವಾಗಿದೆ. ಏನೇ ಹೇಳಿ, ಇತ್ತೀಚೆಗೆ ಈಸಿಯಾಗಿ ಹಣ ಮಾಡುವ ಸಲುವಾಗಿ ಹನಿ ಟ್ರ್ಯಾಪ್ ಮಾಡೋ ಗ್ಯಾಂಗ್ಗಳು ಆಕ್ಟಿವ್ ಆಗಿವೆ. ನೀವೇನಾದ್ರೂ ಸುಂದರಿ ಜೊತೆ ಸ್ನೇಹ ಮಾಡ್ತಿದ್ರೆ ಹುಷಾರಾಗಿರಿ. ಇಲ್ಲ ಅಂದ್ರೆ ನಿಮ್ಮನ್ನು ಮನೆಗೆ ಕರೆದು ಸುಲಿಗೆ ಮಾಡಿಬಿಟ್ಟಾರು, ಎಚ್ಚರ.